ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದಷ್ಟು ಶೇರ್ ಮಾಡಿ, ಹೆಚ್ಚಿನ ಜನ ನನ್ನ ಈ ಒಂದು ವಿಶ್ಲೇಷಣೆಯನ್ನು ನೋಡಲಿ ಅಂತ ನನ್ನ ಆಸೆ. ಅದರ ಜೊತೆಗೆ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ತಮ್ಮ ಕೃಪಾಶೀರ್ವಾದ ಇರಲಿ. ಅದೊಂದೇ ನನ್ನ ಧ್ವನಿಯನ್ನು ಉಳಿಸಿರುವುದು. ಆ ಕಾರಣಕ್ಕಾಗಿ ತಮಗೆ ನಾನು ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ನಿಮ್ಮ ಈ ಬೆಂಬಲ ಸದಾ ಮುಂದುವರಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಸ್ ಪ್ರಿಯ ವೀಕ್ಷಕರೇ, ನಾನು ನಿನ್ನೆ ಒಂದು ವಿಚಾರದ ಬಗ್ಗೆ ಮಾತನಾಡಬೇಕಾಗಿತ್ತು. ಅದು ಎಸ್ ಬಂಗಾರಪ್ಪನವರ ಜನ್ಮದಿನದ ಸಂದರ್ಭದಲ್ಲಿ ನಾನು ಅತಿ ಹತ್ತಿರದಿಂದ ನೋಡಿದ ನಾಯಕರಲ್ಲಿ ಬಂಗಾರಪ್ಪ ಕೂಡ ಒಬ್ಬರು. ಹಲವು ನೆನಪುಗಳು ಇವೆ ನನಗೆ. ಆದರೆ ನಾನು ಒಟ್ಟಾರೆಯಾಗಿ ಈ ಸಂದರ್ಭವನ್ನು ಬಳಸಿಕೊಂಡು ಕರ್ನಾಟಕದ ಹಿಂದುಳಿದ ವರ್ಗಗಳ ರಾಜಕಾರಣ ಇದೆಯಲ್ಲ, ಅದನ್ನು ಹೇಗೆ ಟಾರ್ಗೆಟ್ ಮಾಡಲಾಯಿತು ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್, ಕರ್ನಾಟಕದ ರಾಜಕಾರಣ ಏನಿದೆ ಅದು ಒಕ್ಕಲಿಗರು, ಲಿಂಗಾಯತರು ಮತ್ತು ಬ್ರಾಹ್ಮಣರ ರಾಜಕಾರಣ. ಸೊ ಬ್ರಾಹ್ಮಣ ಮನಸ್ಥಿತಿಯ ಏನಿದೆ ಅದನ್ನು ಇಟ್ಟುಕೊಂಡ ಲಿಂಗಾಯತ ಒಕ್ಕಲಿಗರ ರಾಜಕಾರಣ, ಅದು ಬಿಟ್ಟು ಮೂರ ಅಲ್ವೇ ಅಲ್ಲ. ನಾನು ಬಹಳ ಸಂದರ್ಭದಲ್ಲಿ ಯೋಚನೆ ಮಾಡ್ತಾ ಮಾಡೋದಿದೆ, ಕರ್ನಾಟಕದಲ್ಲಿ ಒಬ್ಬ ದಲಿತ ಮತ್ತು ಒಬ್ಬ ಮುಸ್ಲಿಂ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯನಾ ಅಂತ ನನಗೆ ಅನುಮಾನಗಳಿವೆ. ಯಾಕಂದರೆ ಈ ಜಾತಿ ವ್ಯವಸ್ಥೆ ಹೇಗಿದೆ ಅಂದರೆ, ದಲಿತನೊಬ್ಬ ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ಎಲ್ಲ ಮೇಲ್ಜಾತಿಯ ಜನ ಸೇರಿ ಅದನ್ನು ತಪ್ಪಿಸ್ತಾರೆ. ಒಬ್ಬ ಮುಸ್ಲಿಂ ಅಲ್ಪಸಂಖ್ಯಾತ ಮುಖ್ಯಮಂತ್ರಿ ಆಗ್ತಾನೆ ಅಂತಂದರೆ ಇಡೀ ಸಮುದಾಯವೇ ಸೇರಿ ಅದನ್ನು ಅಪೋಸ್ ಮಾಡ್ತಾರೆ. ಆದರೆ ನೀವು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವಾಗ ಹಿಂದುಳಿದ ವರ್ಗ ಏನಿದೆ ಅವರ ಟಾರ್ಗೆಟ್ ಆಗಿದ್ದು ಒಂದು ಕಡೆ ಆದರೆ, ಮುಸ್ಲಿಂ ಮತ್ತು ಲಿಂಗಾಯತರಿಗೆ ಈ ಮುಖ್ಯಮಂತ್ರಿಯ ಸ್ಥಾನ ಸಿಗದಿರುವ ದುರಂತ ಇನ್ನೊಂದು ಕಡೆ ಇದೆ. ಆ ಮಟ್ಟಿಗೆ ನಮ್ಮ ಮನಸ್ಸಿನ ಒಳಗೆ ಜಾತಿ ಮತ್ತು ಕೋಮು ಭಾವನೆ ಇದೆ. ನಾವು ಇತಿಹಾಸ ನೋಡೋಣ. ನಾನು ಈ ಬಂಗಾರಪ್ಪನವರ ಅವರನ್ನ ಹೇಗೆ ಟಾರ್ಗೆಟ್ ಮಾಡಲಾಯಿತು ಅಂತ ಹೇಳಿದಾಗ, ಅವರ ಟಾರ್ಗೆಟ್ ಆದವರಲ್ಲಿ ಈವನ್ ದೇವರಾಜ ಅರಸು ಕೂಡ ಟಾರ್ಗೆಟ್ ಆಗಿದ್ದರು, ಮೊಯ್ಲಿ ಅವರು ಟಾರ್ಗೆಟ್ ಆಗಿದ್ದರು, ಅದರಂತೆ ಬಂಗಾರಪ್ಪನವರು ಟಾರ್ಗೆಟ್ ಆಗಿದ್ರು. ದೇವರಾಜ ಅರಸು ಅವ್ರ ಮೇಲೆ ಸಾಕಷ್ಟು ಕರಪ್ಷನ್ ಆರೋಪಗಳನ್ನು ಮಾಡಿ, ಸೊ ಗ್ರೋವರ್ ಆಯೋಗ ನೇಮಕ ಆಗಿ ಎಲ್ಲ ಆಯಿತು. Devegowda ರು ಕೇಳಿದ್ರೆ ಗೊತ್ತಿರುತ್ತೆ, Devegowda ರು ಒಂದು ರೀತಿ ಪ್ರೀತಿ ಮತ್ತು ದ್ವೇಷದ ರಾಜಕಾರಣವನ್ನು ಇಟ್ಟುಕೊಂಡಿದ್ರು ದೇವರಾಜ ಅರಸು ಜೊತೆ. ನಾನು ಅಲ್ಲಿಂದ ಅದರ ಬಗ್ಗೆ ಇನ್ನೊಂದು ದಿವಸ ಮಾತಾಡ್ತೇನೆ ಅರಸು ಅವ್ರ ಬಗ್ಗೆ. ಮೊಯ್ಲಿಯವರು, ನನಗೆ ಮೊಯ್ಲಿಯವರನ್ನ ಟಾರ್ಗೆಟ್ ಮಾಡಿದ್ದು ನನಗಿಂದು ನೆನಪಿದೆ. ಅವ್ರು ಯಾವ ರೀತಿ ಟಾರ್ಗೆಟ್ ಆದ್ರು ಗೊತ್ತಾ?
ಸೊ ಮೊಯ್ಲಿಯವರು ಒಂದು ಸಿ ಇ ಟಿಯನ್ನು ತಂದಂಥವ್ರು. ಇಡೀ ಈ ಎಜುಕೇಷನ್ ಲಾಬಿಯನ್ನು ಅವರು ನಿಯಂತ್ರಿಸುವ ಯತ್ನವನ್ನು ಮಾಡಿದ್ರು. ಆಗ ಮಠಾಧಿಪತಿಗಳ ಒಂದು ಸಭೆಯಲ್ಲಿ ಎಲ್ಲ ಮಠಾಧಿಪತಿಗಳು ಕೂಡ ಸೇರಿ ಜಾತಿಯನ್ನು ಹಿಡಿದು ಮೊಯ್ಲಿಯವ್ರ ಮೇಲೆ ಅಟ್ಯಾಕ್ ಮಾಡಿದ್ರು. ಸೊ ಮೊಯ್ಲಿ ಇದಾದ ಮೇಲೆ ಅವತ್ತು ಕಣ್ಣೀರು ಹಾಕಿದ್ರು. ನೀವು ದೇವಸ್ಥಾನದಲ್ಲಿ ಡೋಲು ಬಾರಿಸ್ತಾ ನನ್ನ ಮಗ, ನೀವು ಯಾವ ಮುಖ್ಯಮಂತ್ರಿ ಅಂತ ಇದೇ ಕ್ಯಾಪಿಟೇಷನ್ ಮೇಲೆ ಅವಲಂಬಿಸುವ ಮಠಾಧಿಪತಿಗಳು ಹೇಳಿದ ಮಾತು. ಈ ವಿಚಾರವನ್ನು ನನಗೆ ಆಗ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಂತೆ ಯಾಹ್ಯಾ ಅವರು ನನ್ನ ಹತ್ರ ಹೇಳಿದರು, ಮುಖ್ಯಮಂತ್ರಿಗಳ ಕಣ್ಣೀರು ಹಾಕ್ತು, ಹೀಗಾಯಿತು. ಇದಾದ ಮೇಲೆ ನಾನು ಮೊಯ್ಲಿಯವ್ರ ಹತ್ರ ಕೂಡ ಮಾತಾಡಿದೆ. ಮೊಯ್ಲಿ ದುಃಖ ತಪ್ತರಾಗಿದ್ದರು, ನೋವಿನಲ್ಲಿದ್ದರು. ಯಾಕಂದರೆ ಯಾವುದೇ ವ್ಯಕ್ತಿಗೆ ಜಾತಿಯನ್ನು ಹಿಡಿದು ದೋಷ ದೂಷಿಸುವುದು ನೋವನ್ನುಂಟು ಮಾಡುತ್ತೆ. ಅದು ಎಸ್ಪೆಷಲಿ ದಲಿತರು, ಹಿಂದುಳಿದ ವರ್ಗದವರು ಸಮಾಜದಲ್ಲಿ ಅವರು ಮೊದಲೇ ಬಿಸಿ ಸಮ ನೋವನ್ನು ಉಂಡಿರ್ತಾರೆ, ಅವ್ರ ಮೇಲೆ ಅಟ್ಯಾಕ್ ಮಾಡೋದು. ಹಾಗಾಗಿ ಮೊಯ್ಲಿ ಅವರನ್ನ ಒಂದು ಕಡೆ. ಇನ್ನು ಬಂಗಾರಪ್ಪನವರು ಬಂಗಾರಪ್ಪನವರು ಯುಸಿ ಅವರಿಗಿದ್ದ ಕಳಕಳಿ, ಅವರು ತಂದಂಥ ಯೋಜನೆಗಳು, ನೀವು ಆರಾಧನಾ ಅಂತ ಒಂದು ಯೋಜನೆ ಅಂತಂದರು, ವಿಶ್ವ ಅಂತ ಒಂದು ಯೋಜನೆ ಅಂತಂದ್ರು. ಆರಾಧನಾ ಯೋಜನೆ ಯುಸಿ ಗ್ರಾಮಾಂತರ ಪ್ರದೇಶದಲ್ಲಿರುವ ಕೆಳವರ್ಗದ ದಲಿತ ಜನರಿಗೂ ದೇವರು ಸಿಗಲಿ ಎಂಥ ಕಾನ್ಸೆಪ್ಟ್ ನೋಡಿ. ಯಾಕೆಂದರೆ ಬಹುತೇಕ ದೇವಸ್ಥಾನಗಳಲ್ಲಿ ಮೇಲ್ಜಾತಿಯ ನಿಯಂತ್ರಣ ಇರುವಲ್ಲಿ ದಲಿತರಿಗೆ ಇನ್ನೊಬ್ಬರಿಗೆ ಪ್ರವೇಶ ಇರಲ್ಲ. ಆ ಕಾರಣಕ್ಕಾಗಿ ಅವರದೇ ಆದ ದೇವರು ಇರಲಿ ಅಂತ ಆರಾಧನಾ ಯೋಜನೆ ತಂದರು. ವಿಶ್ವ ಅಂತ ಒಂದು ಯೋಜನೆಯನ್ನು ತಂದರು. ಈ ವಿಶ್ವ ಯೋಜನೆ ಏನಿದೆ, ಆ ವಿಶ್ವ ಯೋಜನೆ ಬಹುಮಟ್ಟಿಗೆ ಅದು ಯುಸಿ ಗ್ರಾಮಾಂತರ ಪ್ರದೇಶದ ಉತ್ಪನ್ನಗಳೇನಿರ್ತವೆ ಅದು ಮಾರುಕಟ್ಟೆ ಮಾಡುವಂಥದ್ದು, ಗುಡಿ ಕೈಗಾರಿಕೆಗಳನ್ನ ಮಾರುಕಟ್ಟೆ ಮಾಡುವಂಥದ್ದು, ಇಂಥ ಹಲವು ಯೋಜನೆಗಳನ್ನು ಅವ್ರು ಹಾಕಿದ್ರು. ಆದರೆ ಅವ್ರ ಮೇಲೆ ಇದ್ದಕ್ಕಿದ್ದಾಗೆ ಕಂಪ್ಯೂಟರ್ ಒಂದು ಹಗರಣ ಬಂತು, ಅದು ಅವ್ರಿಗೆ ಸಂಬಂಧನೇ ಇರಲಿಲ್ಲ. ಅಲೆಕ್ಸಾಂಡರ್ ಅಂತ ಆಫೀಸರ್ ಒಬ್ಬರಿದ್ದರು, ಅವ್ರು ನಂಬಿದರು, ಅವ್ರಿಗೆ ಕೈ ಕೊಟ್ಟರು. ಸೊ ಹೀಗಾಗಿ ಅವರು ರಾಜೀನಾಮೆ ನೀಡಿದ ದಿನ ನನಗಿನ್ನೂ ನೆನಪಿದೆ. ಅವತ್ತು ನಾನು ರಾಜಭವನದಲ್ಲಿ ಇದ್ದೆ. ಅವರು ರಾಜೀನಾಮೆ ಕೊಟ್ಟು ಬಂದವರು ಹಲವಾರು ಪತ್ರಕರ್ತರ ನಡುವೆ ಬಂದು ನನ್ನ ಕೈ ಹಿಡ್ಕೊಂಡ್ರು. ನನಗೆ ಕೊಟ್ಟ ಸಹಕಾರಕ್ಕಾಗಿ ಕೃತಜ್ಞತೆಗಳು ಅಂದರು. ಹಾಗೆ ನೋಡಿದರೆ ನಾನು ಕೆಲಸ ಮಾಡುತ್ತಿದ್ದ ಪತ್ರಿಕೆ ಅವರಿಗೆ ಸಹಕಾರವನ್ನೇ ಕೊಟ್ಟಿರಲಿಲ್ಲ. ಅದು ಕನ್ನಡಪ್ರಭ ಪತ್ರಿಕೆ. ಖಾದ್ರಿ ಶಾಮಣ್ಣ ಇದ್ದರು, ಅವರು ಹೆಗಡೆಯ ಪರ ಆಗಿದ್ದರು. ಸೊ ಬಂಗಾರಪ್ಪನವ್ರನ್ನ ಸಾಧ್ಯ ಆದಲ್ಲೇ ಅದು ಮುಖ್ಯಮಂತ್ರಿ ಆಯ್ಕೆ ಸಂದರ್ಭದಲ್ಲಿ ಗಲಾಟೆ ಆದದ್ದು, ಈ ರೀತಿ ಬೆಳವಣಿಗೆಗಳಿವೆ. ಸೊ ಬಂಗಾರಪ್ಪನವರನ್ನು ಒಂದು ರೀತಿ ಇಸಿ ಆ ಒಂದು ಖಳನಾಯಕನ ಹಾಗೆ ಮಾಧ್ಯಮ ನೋಡ್ತಾ ಇತ್ತು.
ಯಾಕಂದರೆ ಮಾಧ್ಯಮದಲ್ಲಿ ನಿಯಂತ್ರಣ ಯಾರ್ದಿತ್ತು ಅಂತ ನಾನು ಹೇಳಬೇಕಾಗಿಲ್ಲ, ಈಗಿದ್ದವರದ್ದೇ ಇದ್ದರು ಅವರು. ಅವರು ಬಹುತೇಕ ಜನ ಚೆನ್ನಾಗಿ ಇಂಗ್ಲೀಷ್ ಮಾತನಾಡುವ, ಕಲ್ಚರ್ ಆಗಿ ಮಾತಾಡುವ ಹೆಗಡೆ ಪರವಾಗಿದ್ದರು ಹೊರತು ಬಂಗಾರಪ್ಪನವ್ರ ಪರವಾಗಿ ಇರಲೇ ಇಲ್ಲ. ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ ಅಂಥ ಯೋಜನೆಗಳನ್ನು ತಂದರೂ ಕೂಡ ಮಾಧ್ಯಮ ಅವರಿಗೆ ಬೆಂಬಲ ಕೊಟ್ಟಿಲ್ಲ. ಮಾಧ್ಯಮ ಅರಸು ಅವರಿಗೆ ಬೆಂಬಲ ಕೊಟ್ಟಿಲ್ಲ, ಮಾಧ್ಯಮ ಯು ಸಿ ಮೊಯ್ಲಿ ಅವರಿಗೆ ಬೆಂಬಲ ಕೊಟ್ಟಿಲ್ಲ, ಮಾಧ್ಯಮ ಬಂಗಾರಪ್ಪನವರಿಗೆ ಬೆಂಬಲ ಕೊಟ್ಟಿಲ್ಲ. ಬಂಗಾರಪ್ಪನವರು ಇದೆಲ್ಲ ಆರೋಪಗಳನ್ನು ಮಾಡಿದರೂ ಕೂಡ ಅವರ ಕೊನೆಯ ದಿನಗಳು ನನಗೆ ನೆನಪಿದೆ. ಅವರ ಕುಟುಂಬದಲ್ಲಾದ ಪ್ರಾಬ್ಲಮ್ಮು, ಮನೆಯನ್ನು ಬಿಟ್ಕೊಡ್ಬೇಕಾಯ್ತು, ಹೋಗ್ಬಿಟ್ಟು ಇನ್ನೊಂದೆಲ್ಲ ಬಾಡಿಗೆ ಮನೆಗೆ ಹೋಗಿದ್ರು. ಆ ಬಾಡಿಗೆ ಮನೆಗೆ ಬಣ್ಣ ಹೊಡೆಸೋದಕ್ಕೂ ಕೂಡ ಕಷ್ಟ ಆಗ್ತಾ ಇತ್ತು. ಈ ಎಲ್ಲ ಕಥೆಗಳನ್ನ ಬೇಕಾದ್ರೆ ಅವರ ಕಾರ್ಯದರ್ಶಿಯಾಗಿದ್ದ ತುಕ್ಕಪ್ಪನವರು ಈಗಲೂ ಇದ್ದಾರೆ, you can go and asking. So ಬಂಗಾರಪ್ಪನವರಿಗಿದ್ದ ಬದ್ಧತೆ ಮತ್ತು ಜನರ ನಡುವೆ ಅವರಿಗಿದ್ದ ಸಂಬಂಧ ಕಂಡ್ರಿ. ನಾನು ಹಲವು ಸಂದರ್ಭದಲ್ಲಿ ಅವರ ಜೊತೆಗೆ ನಾನು ಚುನಾವಣಾ ಪ್ರಚಾರ ಸಭೆಗಳನ್ನ ಕವರ್ ಮಾಡೋದಕ್ಕೆ ಹೋಗಿದ್ದೇನೆ. ಅವರು ಸೊರಬದಲ್ಲಿ ಎಲ್ಲರ ಮನೆ ಎಲ್ಲರ ಹೆಸರಿಡಿದು ಕರಿತಾ ಇದ್ರು. ಯಾರ್ದೋ ಮನೆಗೆ ಹೋದ್ರೆ ಏನಪ್ಪಾ ಅಂತ ಅವ್ರು ಮಾತಾಡಿಸ್ಬಿಟ್ಟು ಅವ್ರ ಮನೆಯಲ್ಲಿ ಕೊಟ್ಟಂತ ಏನೋ ಚಾ ಆಯ್ತಾನೋ ಅಂತ, ಇಲ್ಲ ಅಲ್ಲದಲ್ಲಿ ಚಾ ಕಣ್ಣು ಅಂತ, ಹಾಲು ಇಲ್ದಿದ್ರೆ ಚಾ ಕಣ್ಣು ಅಂತ. ಸೊ ಹಾಲು ಇರ್ತಿರ್ಲಿಲ್ಲ ಬಡವ್ರ ಮನೆಗಳಲ್ಲಿ, ಅಲ್ಲಿರ್ತಿದ್ದ ಡಿಕಾಕ್ಷನ್, ಅದು ಚಾ ಕಣ್ಣು, ಚಾ ಕಣ್ಣು ಕೊಡು ಅಂತ ಕುಡಿತಿದ್ರು, ಮಾತಾಡ್ಸಿದ್ರು, ಬೆನ್ ತಡ್ತಿದ್ರು. ಆ ಮನುಷ್ಯ ಇಂಥದ್ದೆಲ್ಲ ಇತ್ತು. ಒಂಥರ ಅವರ ಇಡೀ ವ್ಯಕ್ತಿತ್ವವೇ ವರ್ಣರಂಜಿತವಾದ್ದು. ಅವರು ಮಾಡಿರುವ ಡೆವಲಪ್ಮೆಂಟ್ ಏನು ಅಂತ ಸೊರಬಕ್ಕೆ ಅಂತ ಕೇಳಿದ್ರೆ ನೀವೇನು ಹೇಳೋಕ್ಕಾಗಲ್ಲ. ಆದರೆ ಅವರಿಗೆ ಓವರಾಲ್ ರಾಜ್ಯದ ಬಗ್ಗೆ ಅವರಿಗೆ ತಮ್ಮ ಟಾರ್ಗೆಟ್ ಯಾರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತು, ಯಾರ ಪರವಾಗಿ ಕೆಲಸ ಮಾಡಬೇಕು ಅನ್ನೋದು ಗೊತ್ತು. ಅಂತಹ ಒಂದು ಧೈರ್ಯನೂ ಇತ್ತು. ಕಾವೇರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಅಸೆಂಬ್ಲಿಯಲ್ಲಿ ತೆಗೆದುಕೊಂಡ ನಿರ್ಣಯ ಬಹುಮಟ್ಟಿಗೆ ಇನ್ಯಾವ ನಾಯಕನು ಅಂತಹ ಒಂದು ನಿರ್ಣಯವನ್ನು ತೆಗೆದುಕೊಳ್ಳೋದು ಕಷ್ಟ ಸಾಧ್ಯ. ಬಟ್ ಬಂಗಾರಪ್ಪನಿಗೆ ಆ ಒಂದು ಎದೆಗಾರಿಕೆ ಇತ್ತು, ಅಂತಹ ವ್ಯಕ್ತಿತ್ವ ಅವರದ್ದಾಗಿತ್ತು. ಆದರೆ ಇಡೀ ಈ ರಾಜಕಾರಣ ಇದೆಯಲ್ಲ, ನಾನು ಹೇಳಿದೆ, ಈ ಒಂದು ರಾಜಕಾರಣದಲ್ಲಿ ಹಿಂದುಳಿದ ವರ್ಗದವರ ನಾಯಕರುಗಳನ್ನು ಇಸಿ ವ್ಯವಸ್ಥಿತವಾಗಿ ಮುಗಿಸುವ ಒಂದು ಷಡ್ಯಂತ್ರ ಈ ಕರ್ನಾಟಕದ ರಾಜಕಾರಣದಲ್ಲಿ ನಡೀತಾ ಬಂದಿದೆ. ಅರಸು ಅಂತ ಅರಸು ಅವರಿಗೆ ರಿಕಗ್ನಿಷನ್ ಏನು ಸಿಗಬೇಕಾಗಿತ್ತೋ ಅವರ ಹಸುನಿಗೂ ಅವರಿಗೆ ಸಿಕ್ಕಿಲ್ಲ, ಅವ್ರ ಮೇಲೆ ಆರೋಪಗಳು. ಇನ್ನು ಮೊಯ್ಲಿ ಈಗಲೂ ಬದುಕಿದ್ದಾರೆ. ಮೊಯ್ಲಿಯವರ ಉಳಿದು ಏನೇ ಇರಲಿ, ಮೊಯ್ಲಿಯವರು ಸ್ವಲ್ಪ ಸುಳ್ಳು ಹೇಳ್ತಾರೆ ಅನ್ನೋ ಆರೋಪ ಇತ್ತು. ಆದರೆ ಸತ್ಯವನ್ನು ಹೇಳಿ ಅವರು ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರು. ಕಾಂಗ್ರೆಸ್ ಪಕ್ಷ ಸೋತಂಥ ಸಂದರ್ಭದಲ್ಲಿ ಮೊಯ್ಲಿಯವರು ಒಂದು ಹೇಳಿಕೆ ಕೊಟ್ಟಿದ್ದರು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸೋಲುವುದಕ್ಕೆ ಮಠಾಧಿಪತಿಗಳೇ ಕಾರಣ ಅಂತ. ಅವರಿಗೆ ಹಳೆಯ ನೆನಪಿತ್ತು ನೋಡಿ.
ಈ ಕ್ಯಾಪಿಟೇಷನ್ ಲಾಬಿ, ಮಠಾಧೀಶರುಗಳು ಅವರೇ ನಿಯಂತ್ರಿಸುವವರು. ಇದಾದ ಮೇಲೆ ಮುಂದೆ ಬೇರೆ ಬೇರೆ ಬೆಳವಣಿಗೆಗಳಾಯ್ತು ಬೇರೆ. ಸೊ ಅವರು ಆ ಮಾತನ್ನ ಮೊಯ್ಲಿಯವರು ಹೇಳಿದ ತಕ್ಷಣ ಎಲ್ಲ ಮಠಾಧೀಶರು ತಿರುಗಿ ಬಿದ್ದರು ತಿರುಗಿ ಬಿದ್ದರು ಕಾಂಗ್ರೆಸ್ ಪಕ್ಷದವ್ರು ಮೊಯ್ಲಿಯವರ ವಿರುದ್ಧ ತಿರುಗಿ ಬಿದ್ದರು, ಮೊಯ್ಲಿಯವರ ಪರವಾಗಿ ಯಾರೂ ಇರಲಿಲ್ಲ. ಆಗ ಅವರು ಆ ಹೇಳಿಕೆ, ತಾವು ನೀಡಿದ ಹೇಳಿಕೆಯನ್ನ ಹಿಂದಕ್ಕೆ ಪಡೆದರು. ನಾನು ಅವ ಅವತ್ತು ರಾತ್ರಿ ಮೊಯ್ಲಿಯವರಿಗೆ ಫೋನ್ ಮಾಡಿದೆ, ಸಾರ್ ನೀವು ಹೇಳಿದ್ದು ನಿಜ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸೋಲಿಗೆ ಮಠಾಧಿಪತಿಗಳೇ ಕಾರಣ, ಯಾವ ಅನುಮಾನನೂ ಇಲ್ಲ ನನಗೆ. ಆದರೆ ಈ ಹೇಳಿಕೆ ನೀಡಿದವರು ಯಾಕೆ ಅದನ್ನ ವಾಪಸ್ ತಗೊಂಡ್ರಿ ಅಂತ ಕೇಳಿದೆ. ಮೊಯ್ಲಿ ಸಣ್ಣಕ್ಕೆ ನಕ್ಕರು. ನಕ್ಬಿಟ್ಟು ಮನೆಗೆ ಬನ್ನಿ ಆಯ್ತಾ ಮಾತನಾಡೋಣ, ರಾಜಕಾರಣ ಹಾಗೇನೆ, ಸತ್ಯವನ್ನು ಮಾತನಾಡುವುದು ಕಷ್ಟ ಅಂದರು. ಆಗ ನಾನು ಹೇಳಿದೆ, ಸರ್ ಜೀವನದಲ್ಲಿ ರಾಜಕಾರಣಿ ಆಗಲಿ ಯಾವುದೇ ಕ್ಷೇತ್ರದಲ್ಲಿರಲಿ ಒಮ್ಮೆ ಮಾತ್ರ ಸತ್ಯ ಹೇಳಿದರೆ ಕಷ್ಟ, ಆದರೆ ಸತತವಾಗಿ ಸತ್ಯವನ್ನು ಹೇಳ್ತಾ ಬಂದರೆ ಕಷ್ಟ ಇಲ್ಲ. ಸೊ ಸತ್ಯ ಅನ್ನೋದು ಇದೆಯಲ್ಲ, ಅದು ನಮ್ಮ ಬದ್ಧತೆ ಆಗಬೇಕು. ಯಾವುದೇ ಒಂದು ಸಂದರ್ಭದಲ್ಲಿ ಸತ್ಯ ಆಡ್ಬಿಟ್ರೆ ಸಿಗಾಕತ್ತೀವಿ, ಅನುಮಾನ ಬೇಕಾಗಿಲ್ಲ. ಆದರೆ ಸತ್ಯ ಅನ್ನುವುದು ನಮ್ಮ ಬದುಕಿನ ಭಾಗ ಆದಾಗ, ನಮ್ಮ ನಂಬಿಕೆಯ ಭಾಗ ಭಾಗ ಆದಾಗ, ನಮ್ಮ ನಡವಳಿಕೆಯ ಭಾಗ ಆದಾಗ ತೊಂದರೆ ಆಗಲ್ಲ ಅಂದೆ. ಮೊಯ್ಲಿ ಮತ್ತೆ ಹೇಳಿದ್ರು, ಮನೆಗೆ ಬನ್ನಿ ಮಾತನಾಡೋಣ. ಹೀಗೆ ಹಿಂದುಳಿದ ವರ್ಗಗಳ ನಾಯಕರ ದುರಂತಗಳು. ಸೊ ಈಗ ಲೇಟೆಸ್ಟ್ ನೋಡಿ, ಬಿ ಕೆ ಹರಿಪ್ರಸಾದ್ ಅವರು ಅವರು ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ ಸಾರಿ ರಾಜೀವ್ ಗಾಂಧಿ ಕಾಲದಲ್ಲಿ ಒಟ್ಟು ಪವರ್ಫುಲ್ಲು ಡೆಲ್ಲಿಲಿ. ಹರಿಪ್ರಸಾದ್ ಅಂದರೆ ಅಷ್ಟು ಪವರ್ಫುಲ್ ಮನುಷ್ಯ. ಅವರು ನಾಲ್ಕಾರು ರಾಜ್ಯಗಳ ಇನ್ಚಾರ್ಜ್ ಇರ್ತಿದ್ರು. ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಅವರಿಗೊಂದು ಮಂತ್ರಿ ಸ್ಥಾನವನ್ನು ಕೂಡ ಕೊಟ್ಟಿಲ್ಲ. ಅವರು ಅತ್ಯುತ್ತಮ ಮಂತ್ರಿಯಾಗುವ ಎಲ್ಲ ಅರ್ಹತೆ, ಅನುಭವ ಬಿ ಕೆ ಹರಿಪ್ರಸಾದ್ ಅವರಿಗಿದೆ. ಆದರೆ ದುರಂತ ಅಂತಂದರೆ ಯಾವುದ್ಯಾವುದೋ ಕಾರಣ ನೀಡಿ ಅವರನ್ನು ಮಂತ್ರಿ ಸ್ಥಾನದಿಂದ ದೂರ ಇಡಲಾಯಿತು. ಇದಕ್ಕೆ ಯಾರ್ಯಾರ ಕಾರಣ ಅನ್ನೋ ಚರ್ಚೆಗೆ ನಾನು ಹೋಗಲ್ಲ. ಆದರೆ ಒಟ್ಟಾರೆ ಈ ಹಿಂದುಳಿದ ವರ್ಗಗಳ ನಾಯಕರುಗಳು ಏನಿದ್ದಾರೆ ಅವರನ್ನು ಮುಗಿಸುವ ಒಂದು ಪರಂಪರೆ ಕರ್ನಾಟಕದಲ್ಲಿ ಇದೆ ಸತತವಾಗಿ. ಬಂಗಾರಪ್ಪನವರು ನೆನಪು ಮಾಡಿಕೊಂಡಾಗ ನನಗೆ ನೆನಪಾದದ್ದು ಇದು. ಸೊ ಬಂಗಾರಪ್ಪ ಅವರು ಅಧಿಕಾರ ಹೋಗುವ ಕಳೆದುಕೊಳ್ಬೇಕಾ ಇರಬೇಕಾಗಿತ್ತು, ಒಂದಿಷ್ಟು ಕ್ರಾಂತಿ ಬದಲಾವಣೆಗಳು ಮಾಡ್ತಾರೆ. ಆದರೆ ಮಾಧ್ಯಮ ಅವ್ರ ವಿರೋಧ ಆಗಿತ್ತು. ಈಗಲೂ ನೋಡಿ, ಮಾಧ್ಯಮ ಹಿಂದುಳಿದ ವರ್ಗಗಳ ನಾಯಕರಿಗೆ ವಿರೋಧ ಆಗಿರುತ್ತೆ. ಇದೇ ಮಠಾಧಿಪತಿಗಳು ರಾಜಕಾರಣ ನಿಯಂತ್ರಣವನ್ನು ಹಿಡಿದುಕೊಂಡಿರುವ ಮಠಾಧಿಪತಿಗಳಿದಾರಲ್ಲ, ಅವರನ್ನು ಪೂಸಿ ಹೊಡೆಯುವ ಕೆಲಸವನ್ನು ರಾಜಕೀಯ ಪಕ್ಷಗಳು, ಮಾಧ್ಯಮ ಎಲ್ಲ ಮಾಡ್ತಾರೆ. ಕಳ್ಳರು, ಸುಳ್ಳರು, ಅಯೋಗ್ಯ ಮಠಾಧಿಪತಿಗಳೆಲ್ಲ ಗ್ರೇಟ್ ಆಗ್ಬಿಡ್ತಾರೆ. ಒಂದೊಂದು ರಾಜಕೀಯ ಪಕ್ಷ ಬಂದಾಗ ಅವರಿಗೆ ನೂರಾರು ಎಕರೆ ಲ್ಯಾಂಡು, ಐದು ಕೋಟಿ ಹತ್ತು ಕೋಟಿ ಒಂದೊಂದು ಮಠಕ್ಕೆ.
ಕೊಟ್ಟು ಕೊಡುವ ಪರಂಪರೆ ಬೆಳೆದ್ಬಿಟ್ಟಿದೆ. ಈಗಲೂ ಟಾರ್ಗೆಟ್ ಆಗ್ತಿರುವವರು ಹಿಂದುಳಿದ ವರ್ಗಗಳ ನಾಯಕರೇ. ಎನಿವೆ, ಇದಾಗಿತ್ತು ಇವತ್ತಿನ ಈ ಸಂಜೆಯ ಬಿಸಿ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಹತ್ರ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಕೈ ಹಿಡಿದು ನನ್ನ ಮುನ್ನಡೆಸಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.